ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ತುಂಬಾ ಜನ ನೋಡ್ಬೋದು ಇವಾಗ ಕಾಲಲ್ಲೆಲ್ಲ ಮಾತಾಡ್ತಾ ಇರ್ತಾರೆ 1 ಗಂಟೆ 2 ಗಂಟೆ. ಇವಾಗ ಬಾಯ್ ಫ್ರೆಂಡ್ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಥವಾ ಫ್ರೆಂಡ್ ಆಗಿರ್ಬೋದು, ಈ ತರ ಎಲ್ಲ ಕಾಮನ್ ಆಗಿ ಕಾಲಿಂಗ್ ಅಲ್ಲಿ ಪ್ರತಿದಿನ 2 ಗಂಟೆ 3 ಗಂಟೆ ಈ ತರ ಎಲ್ಲ ಎನಿ ಟೈಮ್ ಕಂಟಿನ್ಯೂ ಆಗಿ ಕಾಲಿಂಗ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಯಾರಾದ್ರೂ ರಿಲೇಷನ್ ಆಗಿರ್ಬೋದು, ಇಲ್ಲ ಮನೆಯವರಾಗಿರ್ಬೋದು, ಇಲ್ಲ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಕಾಲ್ ಮಾಡಿದ್ರು ಅವ್ರಿಗೆ ಬಿಸಿ ಅಂತ ಬರುತ್ತೆ. ಅಂದ್ರೆ ಬೇರೆದವ್ರ ಜೊತೆ ಮಾತಾಡ್ತಾ ಇದ್ದಾರೆ, ದಯವಿಟ್ಟು ನಂತರ ಪ್ರಯತ್ನಿಸಿ ಈ ತರ ಏನೋ ಹೇಳುತ್ತೆ. ಓಕೆ, ಅವ್ರು ಅವಾಗ ಅನ್ಕೋತಾರೆ, ಏನ್ ಗುರು ಇವನು ಎನಿ ಟೈಮ್ ಅಲ್ಲಿ ಫೋನ್ ಅಲ್ಲಿ ಇರ್ತಾನೆ ಹಂಗೆ ಹಿಂಗೆ ಅಂತ ನಿಮ್ ಮೇಲ್ಗಡೆ ಅವರು ಸಿಟ್ನ ಮಾಡ್ಕೋತಾರೆ. ಅಂದ್ರೆ ನಿಮ್ ಬಗ್ಗೆ ಅವರು ಹಿಂದ್ಗಡೆ ಬೈತಾ ಇರ್ತಾರೆ. ಸೊ ಆ ತರ ಏನೂ ಆಗ್ಬಾರ್ದು. ನೀವು ಎನಿ ಟೈಮ್ 2-3 ಗಂಟೆ ಕಂಟಿನ್ಯೂಸ್ ಆಗಿ ಫೋನ್ ಅಲ್ಲಿ ಮಾತಾಡಿದ್ರೆ ಆ ಟೈಮಲ್ಲಿ ಬೇರೆದವ್ರು ಯಾರೇ ನಿಮ್ಗೆ ಕಾಲ್ ಮಾಡಿದ್ರು ಅವ್ರಿಗೆ ಸ್ವಿಚ್ ಆಫ್ ಅಂತ ಹೇಳ್ಬೇಕು. ಆ ರೀತಿ ಯಾವ ರೀತಿ ಮಾಡೋದು ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಆಯ್ತಾ ಲೈಕ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ನಾನು ಇವಾಗ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿ ತೋರಿಸ್ತೀನಿ. ಅದೇ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ನ ಫಾಲೋ ಮಾಡಿ, ನಿಮಗೂ ಕೂಡ ಅದು ಸ್ಟ್ರಿಕ್ ವರ್ಕ್ ಆಗುತ್ತೆ. ಓಕೆ, ನಾನು ಇವಾಗ ಸೆಟ್ಟಿಂಗ್ ನ ಓಪನ್ ಮಾಡ್ಕೋತೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನೋಡಬಹುದು ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ನೋಡಬಹುದು ಇಲ್ಲಿ ಮೇಲ್ಗಡೆ ಸರ್ಚ್ ಆಪ್ಷನ್ ಅಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಸರ್ಚ್ ನ ಮಾಡಿ. ಓಕೆ, ನೋಡಬಹುದು ನಾನು ಇವಾಗ ಮೇಲ್ಗಡೆ ಕಾಲ್ ಫಾರ್ವರ್ಡಿಂಗ್ ಅಂತ ಸರ್ಚ್ ಮಾಡಿದ್ದೀನಿ. ಸರ್ಚ್ ಮಾಡಿದ ತಕ್ಷಣ ನೋಡಬಹುದು ಈ ರೀತಿ ಒಂದು ಕಾಲ್ ಫಾರ್ವರ್ಡಿಂಗ್ ಅನ್ನೋ ಒಂದು ಆಪ್ಷನ್ ಓಪನ್ ಆಗುತ್ತೆ. ಅದ್ರ ಮೇಲೆ ಸಿಂಪಲ್ ಆಗಿ ಕ್ಲಿಕ್ ನ ಮಾಡ್ಕೊಳ್ಳಿ. ಕ್ಲಿಕ್ ನ ಮಾಡ್ಕೊಂಡ ತಕ್ಷಣ ನೋಡಬಹುದು ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ ತಕ್ಷಣ ನೋಡಬಹುದು ಇಲ್ಲಿ ಒಂದು ಕಾಲ್ ಫಾರ್ವರ್ಡಿಂಗ್ ಅಂತ ಒಂದು ಆಪ್ಷನ್ ಬಂದಿರುತ್ತೆ. ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಒಂದು ಏನು ಆಪ್ಷನ್ ಬಂದಿದೆಯಲ್ಲ ಅದ್ರ ಮೇಲೆ ಸಿಂಪಲ್ ಆಗಿ ಕ್ಲಿಕ್ ನ ಮಾಡ್ಕೊಳ್ಳಿ. ಕ್ಲಿಕ್ ನ ಮಾಡ್ಕೊಂಡ ತಕ್ಷಣ ನೋಡಬಹುದು ಈ ರೀತಿಯಾಗಿ ಒಂದು ಡಿವೈಸ್ ಕೂಡ ಸ್ಕ್ಯಾನ್ ಆಗ್ತಾ ಇರುತ್ತೆ. ಇಲ್ಲಿ ನೋಡಬಹುದು ಸ್ವಲ್ಪ ವೇಟಿಂಗ್ ನ ಮಾಡಿ ಒಂದು 10 ಸೆಕೆಂಡ್ 15 ಸೆಕೆಂಡ್ ಟೈಮ್ ನ ತಗೊಳುತ್ತೆ. ಅಲ್ಲಿ ವೇಟಿಂಗ್ ನ ಮಾಡಿದ ತಕ್ಷಣ ನೋಡಬಹುದು ಎಲ್ಲ ಸ್ಕ್ಯಾನ್ ಆದ ತಕ್ಷಣ ಇಲ್ಲಿ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ನೋಡಬಹುದು ಈ ರೀತಿ ಒಂದು 4 ಆಪ್ಷನ್ ಗಳು ಇಲ್ಲಿ ನಿಮ್ಗೆ ಕಾಣುತ್ತೆ. ಕಾಣಿದ ತಕ್ಷಣ ನೋಡ್ಬೋದು ಆಲ್ವೇಸ್ ಫಾರ್ವರ್ಡ್ ಅಂತ ಇದೆಲ್ಲ, ಎನಿ ಟೈಮ್ ನಿಮ್ದು ಅಂದ್ರೆ ನೀವೇನೋ ಬಿಸಿ ಇರ್ತಾರ, ಒಂದ್ 2-3 ಗಂಟೆ ಏನೋ ಬಿಸಿ ಇರ್ತಾರೆ, ಯಾರ್ದು ಕಾಲ್ ಬರಬಾರ್ದಪ್ಪ ಅಂತಂದ್ರೆ ಇಲ್ಲಿ ಆಲ್ವೇಸ್ ಫಾರ್ವರ್ಡ್ ಅಂತ ಇದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಒಂದು ಯಾವ್ದಾದ್ರು ಸ್ವಿಚ್ ಆಫ್ ಇದೆ ಅಲ್ಲ, ಅಂದ್ರೆ ಹಳೆಯ ನಂಬರ್ ಸ್ವಿಚ್ ಆಫ್ ನಂಬರ್ ಇರುತ್ತಲ್ಲ, ಆ ನಂಬರ್ ನಲ್ಲಿ ಎಂಟರ್ ಮಾಡಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಮೇಲೆ ಯಾರೇ ನಿಮ್ಗೆ ಕಾಲ್ ಮಾಡಿದ್ರು ಅವ್ರದ್ದು ಎನಿ ಟೈಮ್ ಸ್ವಿಚ್ ಆಫ್ ಅಂತಾನೆ ಹೇಳುತ್ತೆ ಸ್ನೇಹಿತರೆ. ಮತ್ತೆ ಓಕೆ, ಇಲ್ಲಿ ಸೆಕೆಂಡ್ ಆಪ್ಷನ್ ನೋಡ್ಬೋದು ಫಾರ್ವರ್ಡ್ when busy ಅಂತ ಇದೆಯಲ್ಲ, ಅದು ಯಾವ ರೀತಿ ವರ್ಕ್ ಆಗುತ್ತಪ್ಪ ಅಂದ್ರೆ ನೀವು ಯಾರ ಜೊತೆ ಆದ್ರೂ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್ ಅಥವಾ ಫ್ರೆಂಡ್ ಆಗಿರ್ಬೋದು, ಎಲ್ಲ ಯಾರ ಜೊತೆ ಮಾತಾಡ್ತಿರ್ತಾರೆ, 2 ಗಂಟೆ 3 ಗಂಟೆ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇರ್ತಾರ. ಆ ಟೈಮಲ್ಲಿ ಯಾರೇ ನಿಮಗೆ ಫೋನ್ ಮಾಡಿದ್ರು ಅದು ಸ್ವಿಚ್ ಆಫ್ ಅಂತ ಹೇಳ್ಬೇಕಪ್ಪ ಅಂತಂದ್ರೆ ಇಲ್ಲಿ ಫಾರ್ವರ್ಡ್ when busy ಅಂತ ಎರಡನೇ ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಸ್ವಿಚ್ ಆಫ್ ಇರೋ ನಂಬರ್ನ ಅಲ್ಲಿ ಎಂಟರ್ ಮಾಡಿ ಅಲ್ಲಿ ಓಕೆ ಅಂತ ಕೊಡಿ. ಮತ್ತೆ ನೀವು ಮಾತಾಡಿದ ಆದ್ಮೇಲೆ ಆಮೇಲೆ ಅದನ್ನ ಆಫ್ ಮಾಡಿ. ಮತ್ತೆ ಅವಾಗ ಮತ್ತೆ ನೀವು ಹಂಗೆ ಕಂಟಿನ್ಯೂ ಇಟ್ರೆ ಯಾವ್ದೇ ಫೋನ್ ಕೂಡ ಬರಲ್ಲ. ಅದನ್ನ ನೀವು ಮಾತಾಡಿದ ಮೇಲೆ ಮತ್ತೆ ಅದನ್ನ ಆಫ್ ಕೂಡ ಮಾಡ್ಕೋಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಇನ್ನು ಥರ್ಡ್ ಆಪ್ಷನ್ ಬಂದ್ಬಿಟ್ಟು ನೋಡ್ಬೋದು ಫಾರ್ವರ್ಡ್ when unanswered ಅಂತ ಇದೆಲ್ಲ. ಅಂದ್ರೆ ನೋಡ್ಬೋದು ನೀವು ಫೋನ್ ಮಾಡ್ತಾ ಇರ್ತೀರ, ಅವರು ಅಂದ್ರೆ ಅದಕ್ಕೆ ರೆಸ್ಪಾನ್ಸ್ ಕೂಡ ಮಾಡ್ತಿರಲ್ಲ, ಅಂದ್ರೆ ಕಾಲ್ ಪಿಕ್ ಮಾಡಲ್ಲ. ಆ ಟೈಮಲ್ಲೂ ಕೂಡ ನಿಮ್ಗೂ ಸ್ವಿಚ್ ಆಫ್ ಅಂತ ಅಂದ್ರೆ ಯಾವುದೇ ಕಾಲ್ ಕೂಡ ಬರಬಾರ್ದಪ್ಪ ಅಂತಂದ್ರೆ ಇಲ್ಲಿ ಥರ್ಡ್ ಆಪ್ಷನ್ ಕೂಡ ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಯಾವುದೇ ಒಂದು ಸ್ವಿಚ್ ಆಫ್ ಇರೋ ನಂಬರ್ನ ಕ್ಲಿಕ್ ಮಾಡಿ ಅಲ್ಲಿ ಎಂಟರ್ ಮಾಡಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಮೇಲೆ ಯಾರೇ ಫೋನ್ ಮಾಡಿದ್ರು ಅವರಿಗೆ ಸ್ವಿಚ್ ಆಫ್ ಅಂತ ಬರುತ್ತೆ. ಓಕೆ ಸ್ನೇಹಿತರೆ, ಇವಾಗ ನೀವು ಮಾತಾಡ್ಬೇಕಾದ್ರೆ ಸ್ವಿಚ್ ಆಫ್ ಅಂತ ಹೇಳ್ಬೇಕಪ್ಪ ಅಂತಂದ್ರೆ ನೀವು ಇಲ್ಲಿ ಫಾರ್ವರ್ಡ್ when busy ಅಂತ ಇದೆಯಲ್ಲ ಎರಡನೇ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ ಯಾವ್ದೋ ಒಂದು ಅಂದ್ರೆ ತುಂಬಾ ವರ್ಷದಿಂದ ತಗೊಂಡಿರ್ತಾರ ಸಿಮ್, ಅದು ಆಲ್ರೆಡಿ ಅದನ್ನ ಬಿಟ್ಟು ಬಿಟ್ಟಿರ್ತಾರ, ಅಂದ್ರೆ ಅದನ್ನ ಸಿಮ್ ನ ಯೂಸ್ ಮಾಡ್ತಿರಲ್ಲ, ಅದು ಸ್ವಿಚ್ ಆಫ್ ಅಂತ ಹೇಳ್ತಾ ಇರುತ್ತೆ. ಆ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಮೇಲೆ ಯಾರೇ ನಿಮ್ಗೆ ಕಾಲ್ ಮಾಡಿದ್ರು, ನೀವು ಎನಿ ಟೈಮ್ ಅಲ್ಲಿ ಒಂದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿರ್ಬೋದು, ಯಾರೇ ಒಂದು ಕಾಲ್ ಮಾಡಿದ್ರು ಕೂಡ ಅವರಿಗೆ ಸ್ವಿಚ್ ಆಫ್ ಅಂತ ಹೇಳುತ್ತೆ. ನಂತರ ನೀವು ಅದ ಕಾಲ್ನ ಕಟ್ ಮಾಡಿದ ತಕ್ಷಣ ಇಲ್ಲಿ ಬಂದು ಅದನ್ನ ಆಫ್ ಮಾಡ್ಬೇಕಾಗುತ್ತೆ. ಮತ್ತೆ ಆಫ್ ಮಾಡೋದು ಯಾವ ತರ ಅಪ್ಪ ಅಂತಂದ್ರೆ, ಇವಾಗ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು, ಸೇಮ್ ಸೆಟ್ಟಿಂಗ್ ನ ಫಾಲೋ ಮಾಡಿ. ಫಾಲೋ ಮಾಡಿದ ತಕ್ಷಣ ಫಾರ್ವರ್ಡ್ when busy ಅಂತ ಇದೆಯಲ್ಲ, ಇದ್ರ ಮೇಲೆ ಸಿಂಪಲ್ ಆಗಿ ಕ್ಲಿಕ್ ಮಾಡಿ. ಇಲ್ಲಿ ಟರ್ನ್ ಆನ್ ಅಂತ ಇದೆಯಲ್ಲ, ಅಲ್ಲಿ ಟರ್ನ್ ಆಫ್ ಅಂತ ಬರುತ್ತೆ. ಅಲ್ಲಿ ಟರ್ನ್ ಆಫ್ ಅಂತ ಕೊಡಿ. ಆಫ್ ಅಂತ ಕೊಟ್ಟ ಮೇಲೆ ನೋಡ್ಬೋದು, ಆಟೋಮೆಟಿಕ್ ಆಗಿ ಕಾಲ್ ಫಾರ್ವರ್ಡಿಂಗ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹಾಗೆ ನೋಡ್ತಾ ಇರೋರೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ ನ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.